ಸ್ನೇಹಿತರೆ, ಇವತ್ತಿನ ದಿನ ಒಂದು ವಿಶೇಷವಾದಂತಹ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದೆ. ಆ ವಿಶೇಷವಾದ ದೇವಾಲಯ ಯಾವುದು ಅಂತೀರಾ? ಮಂತ್ರಾಲಯದಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಗಾಣದಾಳು ಎನ್ನುವಂತಹ ಕ್ಷೇತ್ರಕ್ಕೆ ಸೇರಿದಂತಹ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದ ದೃಶ್ಯವನ್ನ ನಾವೀಗ ನೋಡ್ತಾ ಇದ್ದೀವಿ. ಇನ್ನು ಈ ಒಂದು ದೇವಾಲಯ ಇರುವಂತಹದ್ದು ತುಂಗಭದ್ರಾ ನದಿಯ ದಂಡೆಯ ಮೇಲೆ. ತುಂಗಭದ್ರಾ ನದಿಯ ದಂಡೆಯ ಮೇಲೆ ಇರ್ತಕ್ಕಂತಹ ಬಿಚ್ಚಾಳಮ್ಮನ ದೇವಾಲಯವನ್ನ ನೋಡ್ತಾ ಇದ್ವಿ. ಈ ದೇವಾಲಯವನ್ನ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ತಯಾರಿಸಿದ್ದಾರೆ. ಈ ದೇವಾಲಯಕ್ಕೆ ದೇವಾಲಯ ಕಟ್ಟೋದಿಕ್ಕೆ ಉಪಯೋಗಿಸಿರುವಂತಹ ವಸ್ತುಗಳು ಕೇವಲ ಬಾಳೆಹಣ್ಣು ಮತ್ತು ಬೆಲ್ಲ. ದೇವಾಲಯಕ್ಕೆ ಭೇಟಿ ಕೊಡ್ಬೇಕಾದ್ರೆ ನೀವು ಮೊದಲಿಗೆ ಬಿಚ್ಚಾಳಮ್ಮನ ದರ್ಶನವನ್ನ ಮಾಡಿಕೊಂಡು ಆ ನಂತರ ರಾಯರ ದರ್ಶನಕ್ಕೆ ಹೋಗುವುದು ಇಲ್ಲಿಯ ವಾಡಿಕೆ. ಹಾಗೇನೆ ಪಂಚಮುಖಿ ಆಂಜನೇಯ ಸ್ವಾಮಿಯು ಕೂಡ ಇಲ್ಲಿ ವಿಶೇಷವಾದಂತಹ ಸ್ಥಾನವನ್ನ ಪಡ್ಕೊಂಡಿದ್ದಾನೆ. ರಾಯರಿಗೆ ಪಂಚಮುಖಗಳ ರೂಪದಲ್ಲಿ ದರ್ಶನವನ್ನ ಇತ್ತಂತೆ ಇತಿಹಾಸ ನಮ್ಗೆ ಹೇಳುತ್ತೆ. ನಾವೀಗ ವಿಡಿಯೋದಲ್ಲಿ ನೋಡ್ತಾ ಇರೋದು ಬಿಚ್ಚಾಳಮ್ಮನ ದೇವಾಲಯದ ಒಳಗಿನ ಒಂದು ದೃಶ್ಯಗಳನ್ನ. ಯಾವ ರೀತಿಯಾಗಿ ಬೆಲ್ಲ ಮತ್ತು ಬಾಳೆಹಣ್ಣನ್ನ ಉಪಯೋಗಿಸಿ ದೇವಾಲಯವನ್ನ ಕಟ್ಟಿದ್ದಾರೆ ಅನ್ನೋದನ್ನ ನೀವು ಈ ದೇವಾಲಯಕ್ಕೆ ಭೇಟಿಯನ್ನ ಕೊಟ್ರೆ ನೋಡಬಹುದು. ಹಾಗೆ ಎಲ್ಲಮ್ಮ ದೇವಿಯ ಮೂರ್ತಿಯನ್ನ ಕೂಡ ನಾವಿಲ್ಲಿ ನೋಡ್ತಾ ಇದೀವಿ, ರೇಣುಕಾ ಎಲ್ಲಮ್ಮ. ಹಾಗೆ ಋಷಿ ಮುನಿಗಳ ಒಂದು ಚಿತ್ರಗಳನ್ನ ಕೂಡ ಕೆತ್ತಿದ್ದಾರೆ. ಹಾಗೆ ನಾವ ನಾಗದೇವತೆಯ ಚಿತ್ರವನ್ನು ಕೂಡ ನಾವು ನೋಡ್ತಾ ಇದೀವಿ. ಈ ದೇವಾಲಯ ಸುಮಾರು ಆರ್ನೂರು ವರ್ಷಗಳಷ್ಟು ಹಳೆಯದು ಎಂದು ಇತಿಹಾಸ ನಮ್ಗೆ ಹೇಳುತ್ತೆ. ಆ ಇದರ ಒಂದು ಇತಿಹಾಸವನ್ನ ಕೂಡ ನಾವು ದೇವಾಲಯದ ಆವರಣದಲ್ಲಿ ಕಾಣ್ತೀವಿ. ಆ ಬಿಚ್ಚಾಳಮ್ಮ ದೇವಾಲಯ, ಬಿಚ್ಚಾಳಮ್ಮ ರಾಯರ ಕುಲದೇವತೆ. ನಾವಿಲ್ಲಿ ದೇವಾಲಯ ಮೊದಲು ಯಾವ ರೀತಿಯಾಗಿ ಇತ್ತು ಅನ್ನೋ ದೃಶ್ಯವನ್ನ ಕೂಡ ನಾವು ಫೋಟೋದಲ್ಲಿ ನೋಡ್ತಿದ್ವಿ. ಆನಂತರ ದೇವಾಲಯವನ್ನ ನಿರ್ಮಾಣ ಮಾಡಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ಈ ದೇವಾಲಯವನ್ನ ಆ ಪುನರ್ ನಿರ್ಮಾಣ ಮಾಡಿದ್ರು, ಅಂದ್ರೆ ಆ ರಿನೋವೇಷನ್ ಅನ್ನ ಮಾಡಿದ್ರು. ದೇವಾಲಯದ ದೃಶ್ಯವನ್ನ ನಾವೀಗ ನೋಡ್ತಾ ಇದ್ವಿ. ಕೇವಲ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ತಯಾರಿಸಿ ತಯಾರಿಸಿದಂತಹ ಕಟ್ಟಿದಂತಹ ದೇವಾಲಯ ಇದು. ಬಿಚ್ಚಾಳಮ್ಮ ದೇವಾಲಯ ಇರುವಂತಹದು ಆ ರಾಯಚೂರು ಜಿಲ್ಲೆಯಲ್ಲಿ. ಮಂತ್ರಾಲಯಕ್ಕೆ ಯಾರೆಲ್ಲ ಭೇಟಿಯನ್ನ ಕೊಡ್ತಾರೆ ತಪ್ಪದೆ ಈ ದೇವಾಲಯಕ್ಕೂ ಕೂಡ ಭೇಟಿಯನ್ನ ಕೊಡ್ತಾರೆ. ಇಲ್ಲಿಗೆ ನಾವು ಹೋಗೋದಕ್ಕೆ ಆ ಪ್ರವಾಸ ಹೊರಡ ಹೊರಡೋದಕ್ಕಿಂತ ಮುಂಚೆ ನಾವು ಆ ಒಂದು ವಾತಾವರಣ ಅಂದ್ರೆ ಯಾವ ರೀತಿ ಯಾವ ಟೈಮಲ್ಲಿ ನಾವು ಅಲ್ಲಿಗೆ ಭೇಟಿಯನ್ನ ಕೊಟ್ರೆ ಉತ್ತಮವಾಗಿರುತ್ತೆ ಅನ್ನೋದನ್ನ ಯೋಚನೆ ಮಾಡಿ ಆ ನಂತರ ನಾವು ಭೇಟಿ ಕೊಡೋದು ಉತ್ತಮ. ಯಾಕೆಂದ್ರೆ ನಾನು ಭೇಟಿ ಕೊಟ್ಟಿದ್ದು ಬೇಸಿಗೆ ಸಮ್ಮರ್ ಬೇಸಿಗೆಯ ಸಮಯದಲ್ಲಿ, ಅಂದ್ರೆ ಸಮ್ಮರ್ ಟೈಮಲ್ಲಿ ನಾನು ಭೇಟಿಯನ್ನ ಕೊಟ್ಟೆ. ತುಂಬಾನೇ ಬಿಸಿಲಿತ್ತು, ತುಂಬಾನೇ ಕಷ್ಟ ಆಯ್ತು ಅಲ್ಲಿಗೆ ಪ್ರವಾಸ ಹೋಗಿ ನೋಡ್ಕೊಂಡ್ ಬರೋದು. ಇಲ್ಲಿಗೆ ನಾವು ಓನ್ ವೆಹಿಕಲ್ ಇಂದ ಮೂಲಕ ಕೂಡ ಹೋಗ್ಬೋದು ಅಥವಾ ಶೇರ್ ಆಟೋ ಮೂಲಕ ಕೂಡ ಹೋಗ್ಬೋದು. ಎರಡು ವ್ಯವಸ್ಥೆ ಕೂಡ ಇದೆ. ಆದ್ರೆ ನೀವೇನಾದ್ರೂ ಭೇಟಿ ಕೊಟ್ರೆ, ಮಂತ್ರಾಲಯಕ್ಕೆ ಭೇಟಿಯನ್ನ ಕೊಟ್ರೆ ತಪ್ಪದೆ ಆ ರಾಯರ ಏಕಶಿಲಾ ಬೃಂದಾವನವನ್ನ ಕೂಡ ನೋಡ್ಕೊಂಡು ಬನ್ನಿ. ನಾವೀಗ ನೋಡ್ತಾ ಇರೋದು ರಾಯರ ಏಕಶಿ ಏಕಶಿಲಾ ಬೃಂದಾವನ. ಈ ಒಂದು ಬೃಂದಾವನವನ್ನ ನಿರ್ಮಾಣ ಮಾಡೋದಕ್ಕೆ ಒಂದು ಅದ್ಭುತವಾದಂತಹ ಒಂದು ಇತಿಹಾಸನೇ ಇದೆ. ಅಪ್ಪಣ್ಣಾಚಾರ್ಯರು ರಾಯರ ಆಪ್ತ ಶಿಷ್ಯರಾಗಿರ್ತಾರೆ. ಅಪ್ಪಣ್ಣಾಚಾರ್ಯರು ರಾಯರು ಆ ಸಶರೀರವಾಗಿ ಬೃಂದಾವನಸ್ಥರಾದ ಮೇಲೆ ರಾಯರನ್ನ ವೀಕ್ಷಣೆ ಮಾಡಲು ಅಥವಾ ರಾಯರ ದರ್ಶನವನ್ನ ಪಡೆದುಕೊಳ್ಳಲು ತುಂಗಭದ್ರಾ ನದಿಯನ್ನ ದಾಟಿ ಆ ರಾಯರ ದರ್ಶನವನ್ನ ಮಾಡಿಕೊಂಡು ಬರ್ತಾ ಇರ್ತಾರೆ ಅಪ್ಪಣ್ಣಾಚಾರ್ಯರು. ಆ ಈ ರೀತಿಯಾಗಿ ಪ್ರತಿನಿತ್ಯ ಹೋಗಿ ಅವರು ಅಲ್ಲಿಗೆ ದರ್ಶನ ಮಾಡಿಕೊಂಡು ಬರುವುದನ್ನ ಆ ರಾಯರು ಗಮನಿಸಿ, ರಾಯರು ಒಮ್ಮೆ ಕನಸಿನಲ್ಲಿ ಅಪ್ಪಣ್ಣಾಚಾರ್ಯಗಳಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ಇಷ್ಟು ದೂರ ನೀನು ಪ್ರತಿನಿತ್ಯ ಬಂದು ನನ್ನ ದರ್ಶನವನ್ನ ಮಾಡಿಕೊಳ್ಳುವ ಬದಲಿಗೆ ನೀನು ನಾನು ತಪಸ್ಸನ್ನ ಮಾಡ್ತಾ ಇದ್ದಂತಹ ಆ ಕಟ್ಟೆಯ ಮೇಲೆ ಒಂದು ಏಕಶಿಲಾ ಬೃಂದಾವನವನ್ನ ನಿರ್ಮಾಣ ಮಾಡು, ನಿನಗಾಗಿ ನಾನು ಅಲ್ಲಿಯೇ ಬಂದು ನೆಲೆಸುತ್ತೇನೆ ಎನ್ನುವಂತಹ ಕನಸಿನಲ್ಲಿ ಮಾತನ್ನ ಹೇಳ್ತಾರೆ. ಆ ನಂತರ ಅಪ್ಪಣ್ಣಾಚಾರ್ಯರು ಆ ಏಕಶಿಲಾ ಬೃಂದಾವನವನ್ನ ತುಂಗಭದ್ರಾ ನದಿಯ ದಡದಲ್ಲಿ ಎಲ್ಲಿ ರಾಯರು ತಪಸ್ಸನ್ನ ಮಾಡ್ತಾ ಇದ್ರು, ಎಲ್ಲಿ ರಾಯರು ಧ್ಯಾನವನ್ನ ಮಾಡ್ತಾ ಇದ್ರು, ಅದೇ ಜಾಗದಲ್ಲಿ ಏಕಶಿಲಾ ಮೂರ್ತಿಯನ್ನ ನಿರ್ಮಾಣ ಮಾಡ್ತಾರೆ. ಆ ಜಾಗವನ್ನ ನಾವೀಗ ನೋಡ್ತಾ ಇದ್ವಿ, ಏಕಶಿಲಾ ಒಂದು ಮೂರ್ತಿ. ಈ ಒಂದು ಏಕಶಿಲಾ ಮೂರ್ತಿ ಆ ಪ್ರವಾಹ ಒಮ್ಮೆ ಬಂತು. ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರವಾಹ ಬಂದಾಗ ಇಲ್ಲಿದ್ದಂತಹ ಎಲ್ಲ ಆ ಏಕಶಿಲಾ ಬೃಂದಾವನ ಇರಬಹುದು, ಅಥವಾ ಜಪದ ಕಟ್ಟೆ ಇರಬಹುದು, ಅಥವಾ ನಾಗದೇವತೆ ಲಕ್ಷ್ಮೀ ನರಸಿಂಹ ದೇವಾಲಯ ಇರಬಹುದು, ಎಲ್ಲವೂ ಕೂಡ ನೀರಿನಲ್ಲಿ ಮುಳುಗಡೆ ಆಗುತ್ತೆ. ಆದ್ರೆ ಮತ್ತೆ ನೀರು ನಿಂತಾಗ, ನೀರು ವಾಪಸ್ ಹೋದಾಗ ಆ ಈ ಜಾಗ ಎಲ್ಲ ಕೂಡ ಸುರಕ್ಷಿತವಾಗಿ ಹಾಗೆಯೇ ಇತ್ತು ಅನ್ನೋದನ್ನ ಕೂಡ ನಾವು ಎಲ್ಲ ಒಂದು ಆ ಜಾಲತಾಣಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ವೀಕ್ಷಣೆ ಮಾಡಿದ್ವಿ. ಈಗ ನಾವು ನೋಡೋದಾದ್ರೆ ಆ ಯಥಾಸ್ಥಿತಿ ಅಂದ್ರೆ ಮೊದಲು ಯಾವ ರೀತಿಯಾಗಿ ಈ ಒಂದು ಕ್ಷೇತ್ರ ಇತ್ತು ಅದೇ ರೀತಿಯಲ್ಲಿ ನಾವು ಮತ್ತೆ ಇಲ್ಲಿ ಕಾಣ್ಬೋದು. ಆ ಹೀಗೆ ಪವಾಡಗಳು ಕೂಡ ಈ ಜಾಗದಲ್ಲಿ ನಡೆಯುತ್ತೆ. ಇಲ್ಲಿ ಶಿಷ್ಯಂದರಿಗೆ ಬೋಧನೆಯನ್ನ ಮಾಡ್ತಾ ಇದ್ರು ರಾಯರು. ಆ ಒಂದು ಜಾಗವನ್ನ ನಾವೀಗ ನೋಡ್ತಾ ಇದ್ವಿ. ಅದ್ಭುತವಾದಂತಹ ದೃಶ್ಯ ಇದು. ತುಂಗಭದ್ರಾ ನದಿಯ ದಡದ ಮೇಲೆ ಆ ಜಪದ ಕಟ್ಟೆ, ಜಪದ ಕಟ್ಟೆ ಹತ್ರನೇ ನಾವು ಶಿಷ್ಯರು ಕುಳಿತುಕೊಳ್ಳುವಂತಹ ಜಾಗವನ್ನ ನೋಡ್ತಾ ಇದ್ವಿ. ಮತ್ತಷ್ಟು ದೇವತೆಗಳ ವಿಗ್ರಹಗಳನ್ನ ಕೂಡ ನೋಡ್ತೀವಿ. ಗಣಪತಿ, ನಾಗದೇವತೆ, ಲಕ್ಷ್ಮೀ ನರಸಿಂಹಸ್ವಾಮಿ, ಆಂಜನೇಯ, ಹೀಗೆ ಸಾಕಷ್ಟು ಇತರ ದೇವಾಲಯಗಳ ಒಂದು ಸ್ಥಳಗಳನ್ನ ಕೂಡ ನಾವು ನೋಡ್ತೀವಿ. ಈಗ ಅಪ್ಪಣ್ಣಾಚಾರ್ಯ ಸೇವಾ ಟ್ರಸ್ಟ್ನವರು ಈ ಒಂದು ದೇವಾಲಯದ ಒಂದು ಮುತುವರ್ಜಿಯನ್ನ ವಹಿಸಿಕೊಂಡು ಅದರ ಕಾರ್ಯಗಳನ್ನ ನೋಡ್ಕೊಳ್ತಾ ಇದ್ದಾರೆ. ರಾಯರಿಗೆ ಬಳಸುತ್ತಿದ್ದಂತಹ ಒರಳುಕಲ್ಲು ಇದು. ನಾವೀಗ ಏನು ವಿಡಿಯೋದಲ್ಲಿ ನೋಡ್ತಾ ಇದ್ವಿ. ಈ ಕ್ಷೇತ್ರದ ಈ ಜಾಗದಲ್ಲೇನೆ ಅಪ್ಪಣ್ಣಾಚಾರ್ಯರು ಕುಳಿತು ರಾಯರಿಗೆ ಇಷ್ಟವಾದಂತಹ ತಿಂಡಿಗಳನ್ನ ಮಾಡ್ಕೊಡ್ತಾ ಇದ್ರು ಅನ್ನೋ ಒಂದು ಇತಿಹಾಸ ಕೂಡ ಹೇಳುತ್ತೆ. ನಾವೀಗ ನೋಡ್ತಾ ಇದೀವಲ್ವಾ, ಇದೇ ಒರಳುಕಲ್ಲು. ಇನ್ನು ರಾಯರ ಒಂದು ಬೃಂದಾವನ ಇದೆ ಅಲ್ವಾ, ಇದನ್ನ ನಿರ್ಮಾಣ ಮಾಡಿರುವಂತಹದ್ದು ಒಂದೇ ಕಲ್ಲಿನಲ್ಲಿ, ಒಂದೇ ಆ ಶಿಲೆಯಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇದನ್ನ ಕರ್ನಾಟಕದ ಮಂತ್ರಾಲಯ ಅಂತ ಕೂಡ ಹೇಳ್ತಾರೆ. ಆ ಮಂತ್ರಾಲಯಕ್ಕೆ ಹೋಗಿ ಬರುವುದರಿಂದ ನಮ್ಗೆ ಎಷ್ಟು ಆ ಆ ಖುಷಿ ಸಂತೋಷ ಸಿಗುತ್ತೋ, ಯಾವ ರೀತಿಯಾಗಿ ಪ್ರಾಪ್ತಿಯಾಗುತ್ತೋ ಅದೇ ರೀತಿಯಾಗಿ ಇಲ್ಲಿ ಕೂಡ ನಮ್ಗೆ ಆ ಅನುಭವಕ್ಕೆ ಬರುತ್ತೆ. ರಾಯರ ಏಕಶಿಲಾ ಬೃಂದಾವನವನ್ನ ನೋಡಿದಾಗಲೂ ಕೂಡ ಇಲ್ಲಿ ಕೂಡ ಅಷ್ಟೇ ಶಕ್ತಿ ಇದೆ ಅನ್ನೋದನ್ನ ಕೂಡ ಅಲ್ಲಿನ ಅರ್ಚಕರು ಕೂಡ ಹೇಳ್ತಾರೆ. ಆ ಒಂದು ಇತಿಹಾಸವನ್ನ ತಿಳಿದುಕೊಂಡು ಆ ಜಪದ ಕಟ್ಟೆ, ಭಿಕ್ಷಾಲಯ, ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಪಸ್ಸನ್ನ ಮಾಡ್ತಾ ಇದ್ದಂತಹ ಜಪದ ಕಟ್ಟೆ ಇವೆಲ್ಲವನ್ನು ನೋಡಿದಾಗ ವಿಶೇಷವಾದಂತಹ ಅನುಭವ ಪ್ರತಿಯೊಬ್ಬರಿಗೂ ಮೂಡಿ ಬರುವುದು ಸಹಜನೇ. ನೀವೇನಾದ್ರೂ ಮಂತ್ರಾಲಯಕ್ಕೆ ಭೇಟಿಯನ್ನ ಕೊಟ್ಟರೆ ಈ ಕ್ಷೇತ್ರವನ್ನ ತಪ್ಪದೇ ನೋಡಿಕೊಂಡು ಬನ್ನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.